ಹಾಯ್ ಮತ್ತು Drawn and Redrawn: Making of India's Internal ಬೌಂಡ್ರೀಸ್ಗೆ ಮತ್ತೆ ಸ್ವಾಗತ. ಈ ಕಾರ್ಯಕ್ರಮ ಇದೆಯಲ್ಲ, ಇದು ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳ ವಿಕಾಸವನ್ನು ಅನ್ವೇಷಿಸುವ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಒಂದು ಭಾಗ ಆಗಿದೆ. ಇದನ್ನು ಪುಣೆ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and Research ಬೆಂಬಲಿಸಿದೆ.
ಹೌದು, ಹಿಂದಿನ ಕೆಲವು ಭಾಗಗಳಲ್ಲಿ ನಾವು ನೋಡಿದ್ವಿ ಆಯಾ ಪ್ರಾಂತ್ಯಗಳಲ್ಲಿ ವಿಲೀನಗೊಂಡು ಭಾಗ ಎ ರಾಜ್ಯಗಳಾದ ರಾಜಸಂಸ್ಥಾನಗಳ ಏಕೀಕರಣವನ್ನ. ಈಗ ನಾವು ಭಾಗ ಬಿ ರಾಜ್ಯಗಳ ಕಡೆಗೆ ಗಮನ ಹರಿಸೋಣ. ಅಂದ್ರೆ ಕಾರ್ಯಸಾಧ್ಯವಾದ ಒಕ್ಕೂಟವನ್ನು ರೂಪಿಸೋಕೆ ಒಟ್ಟಿಗೆ ಸೇರಿಸಲಾದ ರಾಜ್ಯಗಳು. ಮತ್ತೆ ಇವುಗಳನ್ನ ರಾಜಪ್ರಮುಖರು ಆಡಳಿತ ಮಾಡ್ತಿದ್ರು. ಈ ರಾಜಪ್ರಮುಖರು ಅಂದ್ರೆ ಭಾರತದ ರಾಷ್ಟ್ರಪತಿಗಳಿಂದ ನೇಮಿಸಲ್ಪಟ್ಟ ಹಿಂದಿನ ರಾಜ್ಯನ ಆಡಳಿತಗಾರರೊಬ್ಬರು ಹೊಂದಿದ್ದ ಒಂದು ಹೊಸ ಸಾಂವಿಧಾನಿಕ ಸ್ಥಾನ ಅದು.
ಈ ಒಕ್ಕೂಟಗಳ ಜೊತೆಗೇನೆ ಹೈದರಾಬಾದ್, ಜಮ್ಮು ಮತ್ತು ಕಾಶ್ಮೀರ ಮತ್ತೆ ಮೈಸೂರು ರಾಜ್ಯಗಳಂತಹ ಕೆಲವು ದೊಡ್ಡ ರಾಜ್ಯಗಳನ್ನು ಕೂಡ ಭಾಗ ಬಿ ರಾಜ್ಯಗಳು ಅಂತ ವರ್ಗೀಕರಿಸಲಾಗಿತ್ತು. ಮತ್ತೆ ಅವುಗೂ ಕೂಡ ರಾಜಪ್ರಮುಖರೇ ಆಡಳಿತ ನಡೆಸ್ತಿದ್ರು. ಸರಿ, ಈ ಒಕ್ಕೂಟಗಳ ರಚನೆಯ ಹಿಂದಿನ ಆ ಒಂದು ರೋಚಕ ಇತಿಹಾಸವನ್ನ ನಾವು ಕೆದುಕೋಣ. ಮುಂದಿನ ಕೆಲವು ಭಾಗಗಳಲ್ಲಿ ಅವುಗಳ ವೈಯಕ್ತಿಕ ಕಥೆಗಳನ್ನು ಅನ್ವೇಷಿಸೋಣ.
ಆಳವಾದ ಸಂದರ್ಭ ಅರ್ಥ ಮಾಡ್ಕೋಬೇಕು ಅಂದ್ರೆ ಸೀಸನ್ 2ರ ಮೊದಲ ಮೂರು ಭಾಗಗಳನ್ನ ಕೇಳ್ಬೋದು. ಅವುಗಳಲ್ಲಿ ಈ ಏಕೀಕರಣದ ಪೂರ್ತಿ ಪ್ರಕ್ರಿಯೆಯ ಒಂದು ಅವಲೋಕನ ಸಿಗತ್ತೆ. ಜೊತೆಗೆ ಇದನ್ನ ಸಾಧ್ಯ ಮಾಡದ ಕಾನೂನು ಸಾಧನಗಳು ಮತ್ತೆ ಕೆಲವು ಪ್ರಮುಖ ವ್ಯಕ್ತಿಗಳ ಪರಿಚಯ ಕೂಡ ಸಿಗತ್ತೆ.
ಹೌದು, ಈ ಚರ್ಚೆಗಳೆಲ್ಲ ಇಂಡಿಯಾ ಸ್ಟೇಟ್ ಸ್ಟೋರೀಸ್ನ ನಮ್ಮ ತಂಡ ಬರೆದ ಲೇಖನಗಳನ್ನೇ ಆಧರಿಸಿವೆ. ನೀವು ಹೆಚ್ಚಿನ ವಿವರಗಳಿಗೆ ಸಂಬಂಧಿತ ಲೇಖನಗಳ ಲಿಂಕನ್ನ ವಿವರಗಳಲ್ಲಿ ನೋಡಬಹುದು.
ಹಿಂದಿನ ಭಾಗದಲ್ಲಿ ನಾವು ನೋಡ್ವಿ ಭಾರತದ ಪ್ರಮುಖ ರಾಜ ಸಂಸ್ಥಾನ ಹೈದರಾಬಾದ್, ಅದರ ಏಕೀಕರಣದ ಬಗ್ಗೆ. ಈಗ ನಾವು ಅದರ ಎರಡನೇ ಪ್ರಮುಖ ರಾಜ್ಯ ಅಂದ್ರೆ ಜಮ್ಮು ಮತ್ತು ಕಾಶ್ಮೀರ ಕಡೆಗೆ ಗಮನ ಹರಿಸೋಣ. ಇದು ಆಯಕಟ್ಟಿನ ದೃಷ್ಟಿಯಿಂದ ತುಂಬಾನೇ ಮುಖ್ಯವಾದ ಗಡಿ ರಾಜ್ಯ ಮತ್ತೆ ಇದು ಭಾರತದ ಅತ್ಯಂತ ಸಂಕೀರ್ಣವಾದ ಏಕೀಕರಣ ಸವಾಲುಗಳಲ್ಲಿ ಒಂದಾಗಿತ್ತು ಅಂತ ಹೇಳ್ಬೋದು. ಇದರ ಆಡಳಿತಗಾರ ಮಹಾರಾಜ ಹರಿಸಿಂಗ್ ಅವರಿಗೆ ಭಾರತಕ್ಕೋ ಪಾಕಿಸ್ತಾನಕ್ಕೋ ಸೇರೋಕೆ ಒಂದು ಹಿಂಜರಿಕೆ ಇತ್ತು. ಅವರಿಗೆ ಸ್ವಾತಂತ್ರ್ಯದ ಕನಸಿತ್ತು. ಆದರೆ ಆ ಬುಡಕಟ್ಟು ಜನರ ಆಕ್ರಮಣ ಇದೆಯಲ್ಲ, ಅದು ಅವರನ್ನ ವಿಲೀನಕ್ಕೆ ಒತ್ತಾಯ ಮಾಡಿತು. ಇದೊಂದು ವಿಶಿಷ್ಟ ಸಾಂವಿಧಾನಿಕ ಸ್ಥಾನಮಾನಕ್ಕೂ ಕಾರಣ ಆಯಿತು ಮತ್ತೆ ಈಗಲೂ ನಡೀತಾ ಇರೋ ಅಂತಾರಾಷ್ಟ್ರೀಯ ವಿವಾದಕ್ಕೂ ಕಾರಣ ಆಯಿತು.
ಸರಿ, ಹಾಗಾದ್ರೆ ದ ಡಿಬೇಟ್ಗೆ ಸ್ವಾಗತ. ಇವತ್ತು ನಾವು ಭಾರತದ ಇತಿಹಾಸದಲ್ಲಿ ಅತ್ಯಂತ ಸಂಕೀರ್ಣ ಮತ್ತು ಸೂಕ್ಷ್ಮ ಅಧ್ಯಾಯಗಳಲ್ಲಿ ಒಂದಾದ ಜಮ್ಮು ಮತ್ತು ಕಾಶ್ಮೀರದ ವಿಲೀನದ ಬಗ್ಗೆ ಚರ್ಚೆ ಮಾಡೋಣ. ಟಿಬೆಟ್, ಚೀನಾ, ಅಫ್ಘಾನಿಸ್ತಾನ ಈ ದೇಶಗಳೊಂದಿಗೆ ಗಡಿ ಹಂಚಿಕೊಂಡಿರೋ ಇದರ ಆ ಭೌಗೋಳಿಕ ರಾಜಕೀಯ ಮಹತ್ವ ಮತ್ತೆ ಇದರದ್ದೇ ಆದ ವಿಶಿಷ್ಟ ಐತಿಹಾಸಿಕ ಸನ್ನಿವೇಶಗಳು ಇವೆಲ್ಲ ಸೇರಿ ಇದನ್ನ ನಿಜಕ್ಕೂ ಒಂದು ಬಹಳ ವಿಶಿಷ್ಟವಾದ ಪ್ರಕರಣವನ್ನಾಗಿಸಿವೆ.
ಹೌದು, ಖಂಡಿತ. ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ಪ್ರಶ್ನೆನೇ ಇದು.
ಜಮ್ಮು ಮತ್ತು ಕಾಶ್ಮೀರ್ ಭಾರತದೊಂದಿಗೆ ವಿಲೀನ ಆಗಿದ್ದು ಪಾಕಿಸ್ತಾನ ಬೆಂಬಲಿತ ಬುಡಕಟ್ಟು ಆಕ್ರಮಣದಂತಹ ಅನಿವಾರ್ಯ ಸಂದರ್ಭಗಳಿಂದಾಗಿ ನಡೆದ ಒಂದು ಕಾನೂನುಬದ್ಧ ಮತ್ತು ನ್ಯಾಯಸಮ್ಮತ ಪ್ರಕ್ರಿಯೆಯನ್ನ, ಅಥವಾ ವಿಲೀನ ಪತ್ರದ ಷರತ್ತು 7 ಮತ್ತೆ ಸಂವಿಧಾನದ 370ನೇ ವಿಧಿ ಮೂಲಕ ಏನು ಭರವಸೆ ಕೊಡಲಾಗಿತ್ತೋ ಆ ವಿಶಿಷ್ಟ ಸ್ಥಾನಮಾನ ಮತ್ತು ಸ್ವಾಯತ್ತತೆಯನ್ನ ಕಾಲಕ್ರಮೇಣ ದುರ್ಬಲಗೊಳಿಸಲಾಯಿತಾ? ಇದು ಪ್ರಶ್ನೆ.
ಸರಿ, ಈ ಚರ್ಚೆಯನ್ನ ನಾವು ಈಗ ಲಭ್ಯ ಇರೋ ಐತಿಹಾಸಿಕ ದಾಖಲೆಗಳು ಮತ್ತೆ ಮೂಲ ಸಾಮಗ್ರಿಗಳ ಆಧಾರದ ಮೇಲೇನೆ ನಡೆಸ್ತಾ ಇದ್ದೀವಿ. ನನ್ನ ವಾದ ಏನು ಅಂದ್ರೆ, ಮಹಾರಾಜ ಹರಿಸಿಂಗ್ ಅವರು ವಿಲೀನ ಪತ್ರಕ್ಕೆ ಸಹಿ ಹಾಕಿದ್ರು ಮತ್ತೆ ರಾಜ್ಯದ ಪ್ರಮುಖ ರಾಜಕೀಯ ಶಕ್ತಿಯಾಗಿದ್ದ ನ್ಯಾಷನಲ್ ಕಾಂಗ್ರೆಸ್ ಕೂಡ ಅದನ್ನ ಬೆಂಬಲಿಸಿತ್ತು. ಹಾಗಾಗಿ ಈ ವಿಲೀನ ಸಂಪೂರ್ಣವಾಗಿ ಕಾನೂನುಬದ್ಧವಾಗಿತ್ತು. ಅಷ್ಟೇ ಅಲ್ಲ, ಅಂದಿನ ತುರ್ತು ಪರಿಸ್ಥಿತಿಯಲ್ಲಿ ಇದು ಅನಿವಾರ್ಯನೂ ಆಗಿತ್ತು.
ನಾನು ಇದನ್ನ ಸ್ವಲ್ಪ ಬೇರೆ ದೃಷ್ಟಿಕೋನದಿಂದ ನೋಡ್ತೀನಿ. ಮಹಾರಾಜರ ಆರಂಭಿಕ ಇಚ್ಛೆ ಏನಿತ್ತು ಅಂದ್ರೆ ಸ್ವತಂತ್ರವಾಗಿ ಉಳಿಯುವ ಆಸೆ. ಮತ್ತೆ ಯಾವ ಒತ್ತಡದ ಸಂದರ್ಶನ ಸನ್ನಿವೇಶದಲ್ಲಿ ವಿಲೀನ ಆಯಿತು ಅನ್ನೋದನ್ನ ನಾವು ಗಂಭೀರವಾಗಿ ಪರಿಗಣಿಸಬೇಕಾಗುತ್ತೆ. ಅದರ ಜೊತೆಗೆ ವಿಲೀನದ ನಂತರ ರಾಜ್ಯದ ಸ್ವಾಯತ್ತತೆಗೆ ಕೊಟ್ಟ ಭರವಸೆಯನ್ನ ಹೇಗೆ ನಿಭಾಯಿಸಲಾಯಿತು ಅನ್ನೋದು ಕೂಡ ಕೆಲವು ಮುಖ್ಯವಾದ ಪ್ರಶ್ನೆಗಳನ್ನ ಹುಟ್ಟುಹಾಕುತ್ತೆ ಅಂತ ನಾನು ಪ್ರತಿಪಾದಿಸ್ತೇನೆ.
ಸರಿ, ನನ್ನ ನಿಲುವನ್ನು ಇನ್ನೂ ಸ್ಪಷ್ಟಪಡಿಸೋಕೆ ಕೆಲವು ಮುಖ್ಯ ಅಂಶಗಳನ್ನ ಹೇಳ್ತೀನಿ. ಮೊದಲನೇದಾಗಿ, ಅಕ್ಟೋಬರ್ 26, 1947ನೇ ಇಸ್ವಿ ಮಹಾರಾಜ ಹರಿಸಿಂಗ್ ಅವರು ವಿಲೀನ ಪತ್ರಕ್ಕೆ, ಅಂದ್ರೆ ಇನ್ಸ್ಟ್ರುಮೆಂಟ್ ಆಫ್ ಅಕ್ಸೆಷನ್ಗೆ ಸಹಿ ಹಾಕಿದ್ರು. ಮರುದಿನವೇ ಅಕ್ಟೋಬರ್ 27ಕ್ಕೆ ಭಾರತದ ಗವರ್ನರ್ ಜನರಲ್ ಅದನ್ನ ಔಪಚಾರಿಕವಾಗಿ ಸ್ವೀಕರಿಸಿದ್ರು. ಇದು ಭಾರತಕ್ಕೆ ಒಂದು ಸ್ಪಷ್ಟವಾದ ಕಾನೂನುಬದ್ಧ ಅಧಿಕಾರವನ್ನ ಕೊಡ್ತು. ಎರಡನೇದಾಗಿ, ಈ ನಿರ್ಧಾರ ಏನು ಹಠಾತ್ತನೆ ಬಂದಿದ್ದಲ್ಲ. ಪಾಕಿಸ್ತಾನದ ಬೆಂಬಲದಿಂದ ಏನು ಬುಡಕಟ್ಟು ಆಕ್ರಮಣ ನಡೆತು, ಅದು ರಾಜ್ಯದ ಭದ್ರತೆಗೇನೆ ತೀವ್ರವಾದ ಅಪಾಯವನ್ನ ತಂದೊಟ್ಟಿತ್ತು. ಅಂತಹ ಒಂದು ಗಂಭೀರ ಪರಿಸ್ಥಿತಿಯಲ್ಲಿ ಮಹಾರಾಜರು ಈ ನಿರ್ಧಾರ ತಗೊಂಡ್ರು. ಮೂರನೇದಾಗಿ, ಇದು ಕೇವಲ ಒಬ್ಬ ಅರಸರ ನಿರ್ಧಾರ ಆಗಿರ್ಲಿಲ್ಲ. ಶೇಖ್ ಅಬ್ದುಲ್ಲಾ ಅವರ ನೇತೃತ್ವದ ನ್ಯಾಷನಲ್ ಕಾಂಗ್ರೆಸ್, ಅದು ಅಂದಿನ ಪ್ರಬಲ ಜನಪ್ರಿಯ ರಾಜಕೀಯ ಶಕ್ತಿ, ಅದು ಕೂಡ ವಿಲೀನವನ್ನ ಸಕ್ರಿಯವಾಗಿ ಬೆಂಬಲಿಸಿತು. ನಾಲ್ಕನೇದಾಗಿ, ಸಂವಿಧಾನದ 370ನೇ ವಿಧಿ. ಇದೊಂದು ವಿಶೇಷ ವ್ಯವಸ್ಥೆ ಹೌದು, ಆದರೆ ಅದು ತಾತ್ಕಾಲಿಕ ವ್ಯವಸ್ಥೆ ಆಗಿತ್ತು. ಇದು ಅಂದಿನ ಆ ಅಸಾಮಾನ್ಯ ಪರಿಸ್ಥಿತಿಯನ್ನ ಗುರುತಿಸಿ ರೂಪಿಸಿದ್ದಾಗಿತ್ತು. ಇದರ ಅರ್ಥ ರಾಜ್ಯ ತಕ್ಷಣವೇ ಬೇರೆ ರಾಜ್ಯಗಳ ಹಾಗೆ ಪೂರ್ಣ ಸಾಂವಿಧಾನಿಕ ಮತ್ತು ಆರ್ಥಿಕ ಏಕೀಕರಣಕ್ಕೆ ಒಳಪಡಲಿಲ್ಲ. ಕೊನೆಯದಾಗಿ, ಜನಾಭಿಪ್ರಾಯ ಸಂಗ್ರಹಣೆಯ ಭರವಸೆ ಬಗ್ಗೆ ಹೇಳೋದಾದ್ರೆ, ವಿಶ್ವಸಂಸ್ಥೆಯ ನಿರ್ಣಯದಲ್ಲಿ ಒಂದು ಮುಖ್ಯವಾದ ಷರತ್ತಿತ್ತು, ಪಾಕಿಸ್ತಾನ ತನ್ನ ಪಡೆಗಳನ್ನ ಹಿಂತೆಗೆದುಕೊಳ್ಬೇಕು ಅಂತ. ಅದು ಆಗ್ಲಿಲ್ಲ. ಹಾಗಾಗಿ ಅದನ್ನ ನಡ್ಸಕ್ ಸಾಧ್ಯ ಆಗ್ಲಿಲ್ಲ. ಸೊ ಕಾನೂನುಬದ್ಧವಾಗಿ ನಡೆದ ವಿಲೀನವೇ ಅಂತಿಮವಾಯಿತು.
ನೀವು ಹೇಳಿದ ಅಂಶಗಳನ್ನ ನಾನು ಒಪ್ಪಿಕೊಳ್ತೀನಿ, ಆದರೆ ಅವುಗಳ ವ್ಯಾಖ್ಯಾನದಲ್ಲಿ ನನ್ನ ಭಿನ್ನಾಭಿಪ್ರಾಯ ಇದೆ. ಮೊದಲನೇದಾಗಿ, ಮಹಾರಾಜ ಹರಿಸಿಂಗ್ ಅವರು ಭಾರತಕ್ಕಾಗ್ಲಿ ಪಾಕಿಸ್ತಾನಕ್ಕಾಗ್ಲಿ ಸೇರೋಕೆ ಶುರುವಿನಲ್ಲಿ ಇಷ್ಟಪಟ್ಟಿರ್ಲಿಲ್ಲ ಅನ್ನೋದು ಸತ್ಯ. ಅವರು ಒಂದು ಸ್ವತಂತ್ರ ಜಮ್ಮು ಮತ್ತು ಕಾಶ್ಮೀರವನ್ನ ಬಯಸಿದ್ರು. ಅದಕ್ಕೋಸ್ಕರ ಎರಡೂ ದೇಶಗಳ ಜೊತೆ ಯಥಾಸ್ಥಿತಿ ಒಪ್ಪಂದ ಅಂದ್ರೆ ಸ್ಟ್ಯಾಂಡ್ ಸ್ಟಿಲ್ ಅಗ್ರಿಮೆಂಟ್ ಮಾಡ್ಕೊಳ್ಳೋಕೆ ಪ್ರಯತ್ನ ಕೂಡ ಪಟ್ಟಿದ್ರು. ಪಾಕಿಸ್ತಾನ ಒಪ್ಪಿಕೊಳ್ತು, ಭಾರತ ಸ್ವಲ್ಪ ವಿಳಂಬ ಮಾಡ್ತು. ಇದು ಅವರ ಮೂಲ ಇಚ್ಛೆ ಬಗ್ಗೆನೇ ಸ್ವಲ್ಪ ಸಂಶಯ ಮೂಡಿಸುತ್ತೆ ಅಲ್ವಾ? ಎರಡನೆಯದಾಗಿ ಬುಡಕಟ್ಟು ಆಕ್ರಮಣ. ಹೌದು, ಅದು ನಿಜಕ್ಕೂ ಒತ್ತಡ ಸೃಷ್ಟಿ ಮಾಡ್ತು. ಆದರೆ ಇದೇ ಕಾರಣವನ್ನ ಮುಂದಿಟ್ಕೊಂಡು ವಿಲೀನ ಅನ್ನೋದು ವಂಚನೆ ಮತ್ತು ಹಿಂಸೆಯಿಂದ ಆಗಿದೆ ಅಂತ ಪಾಕಿಸ್ತಾನ ವಾದ ಮಾಡೋಕೆ ಅವಕಾಶ ಸಿಕ್ಕಾಗಾಯ್ತು. ಅಂದ್ರೆ ಒತ್ತಡದಲ್ಲಿ ತಗೊಂಡ ನಿರ್ಧಾರ ಎಷ್ಟು ಸ್ವಯಂ ಪ್ರೇರಿತವಾಗಿತ್ತು ಅನ್ನೋ ಪ್ರಶ್ನೆ ಇಡುತ್ತೆ. ಮೂರನೇದಾಗಿ ವಿಲೀನ ಪತ್ರದ ಷರತ್ತು 7, ಅದು ಅತ್ಯಂತ ನಿರ್ಣಾಯಕ ಅಂತ ನಾನು ಭಾವಿಸ್ತೀನಿ. ಭವಿಷ್ಯದ ಭಾರತದ ಸಂವಿಧಾನವನ್ನು ಒಪ್ಪಿಕೊಳ್ಳಿ ಅಂತ ಅರಸರನ್ನು ಒತ್ತಾಯ ಮಾಡೋ ಹಾಗಿಲ್ಲ. ಮತ್ತೆ ಭಾರತ ಸರ್ಕಾರಕ್ಕೆ ಒಪ್ಪಿಸಿದ ಮೂರು ವಿಷಯಗಳನ್ನ, ರಕ್ಷಣೆ, ವಿದೇಶಾಂಗ ವ್ಯವಹಾರಗಳು, ಸಂವಹನ, ಇವುಗಳನ್ನ ಬಿಟ್ಟು ಬೇರೆ ವಿಷಯಗಳಲ್ಲಿ ತನ್ನ ಅಧಿಕಾರ ವಿಸ್ತರಿಸೋ ಹಾಗಿಲ್ಲ ಅಂತ ಅದು ಸ್ಪಷ್ಟವಾಗಿ ಹೇಳುತ್ತೆ. ನಾಲ್ಕನೇದಾಗಿ ಜನಾಭಿಪ್ರಾಯ ಸಂಗ್ರಹಣೆ. ಆ ಭರವಸೆಯನ್ನ ಕೇವಲ ಒಂದು ತಾಂತ್ರಿಕ ಕಾರಣಕ್ಕೆ ಕೈಬಿಟ್ರು ಅನ್ನೋದು ಸರಿ ಹೋಗಲ್ಲ. ಸ್ವತಃ ಲಾರ್ಡ್ ಮೌಂಟ್ ಬ್ಯಾಟನ್ ಅವರೇ ವಿಲೀನವನ್ನ ಸ್ವೀಕರಿಸುವಾಗ ಜನರ ಅಭಿಪ್ರಾಯವನ್ನ ಪಡಿಬೇಕು ಅನ್ನೋ ಅಗತ್ಯವನ್ನ ಒತ್ತಿ ಹೇಳಿದ್ರು. ಇದು ಜನರ ಸ್ವನಿರ್ಣಯದ ಹಕ್ಕಿನ ತತ್ವಕ್ಕೆ ಒಂದು ಬದ್ಧತೆ ತೋರಿಸಿದ ಹಾಗೆ ಇತ್ತು. ಐದನೇದಾಗಿ 370ನೇ ವಿಧಿ. ಅದನ್ನ ತಾತ್ಕಾಲಿಕ ಅಂತ ಹೇಳಿದ್ರು ನಿಜ, ಆದ್ರೆ ಅದರ ಅಂತಿಮ ಭವಿಷ್ಯವನ್ನ ನಿರ್ಧಾರ ಮಾಡೋ ಅಧಿಕಾರ ರಾಜ್ಯದ ಸಂವಿಧಾನ ಸಭೆಗೆ ಮಾತ್ರ ಇತ್ತು, ಭಾರತದ ಸಂಸತ್ತಿಗಲ್ಲ. ಆದ್ರೆ ಆಮೇಲೆ ಏನಾಯ್ತು? ಕೇಂದ್ರದ ಅಧಿಕಾರ ವ್ಯಾಪ್ತಿಯನ್ನ ವಿಸ್ತರಿಸಿದ್ದು, ಬೇರೆ ಸಾಂವಿಧಾನಿಕ ನಿಬಂಧನೆಗಳನ್ನ ಅನ್ವಯಿಸಿದ್ದು, ಇದೆಲ್ಲ ರಾಜ್ಯದ ಆ ವಿಶಿಷ್ಟ ಸ್ಥಾನಮಾನ, ಅದರ ಸ್ವಾಯತ್ತತೆಯನ್ನ ಕ್ರಮೇಣವಾಗಿ ದುರ್ಬಲಗೊಳಿಸಿತು.
ನೀವು ಹೇಳಿದ ಆ ಕಾನೂನುಬದ್ಧತೆಯ ಹಿಂದಿನ ಸ್ವಯಂ ಪ್ರೇರಿತತೆಯ ಪ್ರಶ್ನೆ ಇದೆಯಲ್ಲ, ಅದನ್ನ ನಾನು ಅರ್ಥ ಮಾಡ್ಕೊಳ್ತೀನಿ. ಆದ್ರೆ ಅಂದಿನ ವಾಸ್ತವವನ್ನ ನೋಡಿ. ಭಾರತೀಯ ಸ್ವಾತಂತ್ರ್ಯ ಕಾಯ್ದೆ ಪ್ರಕಾರ ಸಂಸ್ಥಾನಗಳ ಆಡಳಿತಗಾರರಿಗೆ ಆಯ್ಕೆಗಳಿದ್ವು: ಭಾರತಕ್ಕೆ ಸೇರೋದು, ಪಾಕಿಸ್ತಾನಕ್ಕೆ ಸೇರೋದು ಅಥವಾ ಸ್ವತಂತ್ರವಾಗಿ ಉಳಿಯೋದು. ಹರಿಸಿಂಗ್ ಮೊದಲು ಸ್ವಾತಂತ್ರ್ಯ ಬಯಸಿದ್ದು ನಿಜ ಇರಬಹುದು. ಆದರೆ ಪರಿಸ್ಥಿತಿ ಬದಲಾದಾಗ, ಅಂದ್ರೆ ಈ ಆಕ್ರಮಣದ ಸಂದರ್ಭದಲ್ಲಿ ಅವರು ಕಾನೂನುಬದ್ಧವಾಗಿಯೇ ವಿಲೀನಕ್ಕೆ ಸಹಿ ಹಾಕಿದ್ರು. ಅದರ ಜೊತೆಗೆ ಶೇಖ್ ಅಬ್ದುಲ್ಲಾ ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ನ ಬೆಂಬಲ, ಅದನ್ನ ನಾವು ಕಡೆಗಣಿಸೋ ಹಾಗೆ ಇಲ್ಲ. ಅದು ಕೇವಲ ಆಡಳಿತಗಾರರ ನಿರ್ಧಾರ ಆಗಿರ್ಲಿಲ್ಲ, ಜನರ ಬೆಂಬಲವೂ ಇತ್ತು ಅನ್ನೋದಕ್ಕೆ ಅದು ಸೂಚಕವಾಗಿತ್ತು. ಆಕ್ರಮಣ ಅನ್ನೋದು ಕೇವಲ ಒತ್ತಡ ಅಲ್ಲ, ಅದು ರಾಜ್ಯದ ಅಸ್ತಿತ್ವಕ್ಕೇನೆ ಬಂದೊದಗಿದ್ದ ಒಂದು ಗಂಡಾಂತರವಾಗಿತ್ತು.
ಆದ್ರೆ ಗಂಡಾಂತರದ ಪರಿಸ್ಥಿತಿಯಲ್ಲಿ ತಗೊಂಡ ನಿರ್ಧಾರದ ಗುಣಮಟ್ಟವೇ ಪ್ರಶ್ನೆಗೆ ಒಳಗಾಗತ್ತೆ ಅಲ್ವಾ?
ಮಹಾರಾಜರ ಹಿಂದಿನ ನಿಲುವು, ಅಂದ್ರೆ ಸ್ವಾತಂತ್ರ್ಯದ ಬಯಕೆ ಮತ್ತೆ ನೆಹರೂ ಮತ್ತು ಶೇಖ್ ಅಬ್ದುಲ್ಲಾ ಜೊತೆಗಿನ ಅವರ ವೈಯಕ್ತಿಕ ಸಂಬಂಧದ ಹಿನ್ನೆಲೆಯಲ್ಲಿ ಭಾರತದ ಕಾಂಗ್ರೆಸ್ ನಾಯಕತ್ವದ ಬಗ್ಗೆ ಅವರಿಗಿದ್ದ ಅಸಮಾಧಾನ, ಇದೆಲ್ಲವನ್ನು ನಾವು ಪರಿಗಣಿಸಬೇಕು. ಇದು ಪೂರ್ತಿ ಮನಸ್ಸಿಂದ ಬಂದ ನಿರ್ಧಾರ ಆಗಿತ್ತಾ? ಮತ್ತೆ ನೀವು ಮೌಂಟ್ ಬ್ಯಾಟನ್ ಪಾತ್ರ ಪ್ರಸ್ತಾಪ ಮಾಡಿದ್ರಿ. ವಿಲೀನವನ್ನ ಸ್ವೀಕರಿಸೋ ಪತ್ರದಲ್ಲಿ ಮೌಂಟ್ ಬ್ಯಾಟನ್ ಅವರೇ ಪರಿಸ್ಥಿತಿ ಶಾಂತ ಆದ್ಮೇಲೆ ಜನರ ಇಚ್ಛೆಯನ್ನ ಖಚಿತಪಡಿಸಿಕೊಳ್ಬೇಕು, ಅಂದ್ರೆ ಜನಾಭಿಪ್ರಾಯ ಸಂಗ್ರಹಣೆ ನಡೆಸಬೇಕು ಅಂತ ಸ್ಪಷ್ಟವಾಗಿ ಹೇಳಿದ್ರು. ಅಂದ್ರೆ ಇದು ಬೇಷರತ್ತಾದ ಸ್ವೀಕಾರ ಆಗಿರ್ಲಿಲ್ಲ ಅಂತ ತೋರಿಸುತ್ತೆ.
ಮೌಂಟ್ ಬ್ಯಾಟನ್ ಅವರ ಸಲಹೆ ಅದು ಒಂದು ಪ್ರಜಾಸತ್ತಾತ್ಮಕ ಆಶಯ ಆಗಿತ್ತು ನಿಜ. ಆದರೆ ಜನಾಭಿಪ್ರಾಯಕ್ಕೆ ವಿಶ್ವಸಂಸ್ಥೆಯ ನಿರ್ಣಯಗಳಲ್ಲಿ ಸ್ಪಷ್ಟವಾದ ಪೂರ್ವಾಪೇಕ್ಷಿತಗಳಿದ್ವು. ಅದರಲ್ಲಿ ಅತ್ಯಂತ ಮುಖ್ಯವಾದದ್ದು ಪಾಕಿಸ್ತಾನ ತನ್ನ ಸೇನೆ ಮತ್ತು ಬುಡಕಟ್ಟು ಜನರನ್ನು ಕಾಶ್ಮೀರದಿಂದ ಪೂರ್ತಿಯಾಗಿ ಹಿಂತೆಗೆದುಕೊಳ್ಬೇಕು ಅನ್ನೋದು. ಅದು ಯಾವತ್ತೂ ಆಗ್ಲೇ ಇಲ್ಲ. ಹಾಗಾಗಿ ಜನಾಭಿಪ್ರಾಯಕ್ಕೆ ಬೇಕಾದ ಪರಿಸ್ಥಿತಿಯೇ ನಿರ್ಮಾಣ ಆಗ್ಲಿಲ್ಲ. ಇನ್ನು 370ನೇ ವಿಧಿಯ ತಾತ್ಕಾಲಿಕ ಸ್ವರೂಪದ ಬಗ್ಗೆ ಮಾತಾಡೋಣ. ಅದರ ಅರ್ಥ ರಾಜ್ಯದ ಅಂತಿಮ ಸಾಂವಿಧಾನಿಕ ಸ್ಥಾನಮಾನವನ್ನ ಅದರದ್ದೇ ಆದ ಸಂವಿಧಾನ ಸಭೆ ನಿರ್ಧರಿಸುತ್ತೆ ಅಂತಾನೆ ಆಬಿತ್ತು. ಕಾಲಾನಂತರದಲ್ಲಿ ರಾಜ್ಯ ಸರ್ಕಾರದ ಒಪ್ಪಿಗೆಯ ಮೂಲಕವೇನೆ ಭಾರತದ ಸಂವಿಧಾನದ ಹೆಚ್ಚಿನ ನಿಬಂಧನೆಗಳನ್ನ ರಾಜ್ಯಕ್ಕೆ ವಿಸ್ತರಿಸಲಾಯಿತು. ಇದೊಂದು ಸಾಂವಿಧಾನಿಕ ಪ್ರಕ್ರಿಯೆ ಆಗಿತ್ತು. ಅದು ಒಪ್ಪಂದದ ಉಲ್ಲಂಘನೆ ಅಂತ ಹೇಳೋಕಾಗಲ್ಲ.
ತಾತ್ಕಾಲಿಕ ಅಂದ್ರೆ ಕೇಂದ್ರ ಸರ್ಕಾರ ಇಷ್ಟ ಬಂದಾಗ ತೆಗೆದು ಹಾಕ್ಬೋದು ಅಂತ ಅರ್ಥ ಅಲ್ಲ ಅನ್ನೋದು ನನ್ನ ವಾದ. ಆ ಅಧಿಕಾರ ರಾಜ್ಯದ ಸಂವಿಧಾನ ಸಭೆಗೆ ಮಾತ್ರ ಸೇರಿತ್ತು ಅನ್ನೋದನ್ನ ನೀವು ಒಪ್ಕೊಳ್ತೀರಿ. ಸಂವಿಧಾನ ಸಭೆ ವಿಸರ್ಜನೆಯಾದ ನಂತರ ತಾರ್ಕಿಕವಾಗಿ ನೋಡಿದ್ರೆ ಆ ಸ್ಥಾನಮಾನ ಒಂದು ರೀತಿ ಶಾಶ್ವತ ಸ್ವರೂಪ ಪಡೀತು, ಅಥವಾ ಕನಿಷ್ಠ ಪಕ್ಷ ರಾಜ್ಯದ ಚುನಾಯಿತ ಪ್ರತಿನಿಧಿಗಳ ಸ್ಪಷ್ಟ ಒಪ್ಪಿಗೆ ಇಲ್ಲದೆ ಅದನ್ನ ಬದಲಾಯಿಸೋಕೆ ಆಗದ ಹಾಗಾಯಿತು. ಇನ್ನು ಒಪ್ಪಿಗೆಯ ವಿಷಯಕ್ಕೆ ಬರೋಣ. ಕಾಲಾನುಕ್ರಮದಲ್ಲಿ ಕೇಂದ್ರ ತನ್ನ ಅಧಿಕಾರ ವಿಸ್ತರಿಸೋಕೆ ರಾಜ್ಯ ಸರ್ಕಾರಗಳಿಂದ ಪಡೆದ ಒಪ್ಪಿಗೆಯ ಸ್ವರೂಪವೇ ಚರ್ಚೆಗೆ ಕಾರಣವಾಗಿದೆ. ಯಾಕಂದ್ರೆ ಹಲವು ಸಂದರ್ಭಗಳಲ್ಲಿ ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಇದ್ದಾಗ ಅಥವಾ ರಾಜಕೀಯವಾಗಿ ಅಸ್ಥಿರತೆ ಇದ್ದಾಗ ಈ ಒಪ್ಪಿಗೆಗಳನ್ನ ಪಡೆಯಲಾಗಿದೆ ಅನ್ನೋ ಆರೋಪಗಳು ಇವೆ. ವಿಲೀನ ಪತ್ರದ ಷರತ್ತು 7ರ ಸ್ಪಷ್ಟ ಭರವಸೆ, ಅಂದ್ರೆ ಮೂರು ವಿಷಯಗಳನ್ನ ಮೀರಿ ಅಧಿಕಾರ ಚಲಾಯಿಸಲ್ಲ ಅನ್ನೋದು, ಮತ್ತು 370ನೇ ವಿಧಿಯ ಮೂಲ ಉದ್ದೇಶ, ಅಂದ್ರೆ ರಾಜ್ಯದ ವಿಶಿಷ್ಟ ಸ್ವಾಯತ್ತತೆಯನ್ನು ಕಾಪಾಡೋದು, ಇದು ಮುಖ್ಯವಾಗಿತ್ತು. ಅದಕ್ಕೆ ಪುಷ್ಟಿ ಕೊಡೋ ಹಾಗೆ ಹಣಕಾಸಿನ ಏಕೀಕರಣ ತಕ್ಷಣ ಆಗಲಿಲ್ಲ. ರಾಜ್ಯದೊಳಗೆ ತನ್ನದೇ ಆದ ಕಸ್ಟಮ್ಸ್ ಸುಂಕಗಳು ಮುಂದುವರೆದವು. ಇದೆಲ್ಲ ಅದರ ವಿಶೇಷ ಸ್ಥಾನಮಾನವನ್ನು ತೋರಿಸುತ್ತೆ.
ಹೌದು, ಹಣಕಾಸಿನ ಏಕೀಕರಣದ ವಿಷಯದಲ್ಲಿ ಜಮ್ಮು ಮತ್ತು ಕಾಶ್ಮೀರ ನಿಜಕ್ಕೂ ವಿಶಿಷ್ಟವಾಗಿತ್ತು.
ಬೇರೆ ಭಾಗ ಬಿ ರಾಜ್ಯಗಳಿಗೆ ಏನು ಕೃಷ್ಣಮಾಚಾರಿ ಸಮಿತಿಯ ಶಿಫಾರಸುಗಳ ಆಧಾರದ ಮೇಲೆ ಸಾಮಾನ್ಯ ಹಣಕಾಸು ಏಕೀಕರಣ ಯೋಜನೆ ಮಾಡಿದ್ರೋ ಅದಕ್ಕೆ ಇದು ತಕ್ಷಣ ಒಳಪಡಲಿಲ್ಲ. ಇದು ಅದರ ವಿಶೇಷ ಸ್ಥಾನಮಾನದ ಭಾಗವೇ ಆಗಿತ್ತು. ಅದೇ ಕಾಲಕ್ರಮೇಣ ರಾಷ್ಟ್ರೀಯ ಹಿತಾಸಕ್ತಿ, ಆರ್ಥಿಕ ಅಭಿವೃದ್ಧಿ ಮತ್ತೆ ಆಡಳಿತಾತ್ಮಕ ಸುಧಾರಣೆಯ ದೃಷ್ಟಿಯಿಂದ ರಾಜ್ಯ ಸರ್ಕಾರದ ಸಹಮತಿಯೊಂದಿಗೇನೆ ಬದಲಾವಣೆಗಳನ್ನು ತರಲಾಯಿತು. ಜನಾಭಿಪ್ರಾಯದ ವಿಷಯಕ್ಕೆ ಮತ್ತೆ ಬಂದ್ರೆ, ನಾನು ಮೊದಲೇ ಹೇಳಿದ ಹಾಗೆ ಪಾಕಿಸ್ತಾನ ಪೂರ್ವಾಪೇಕ್ಷಿತಗಳನ್ನು ಪೂರೈಸಲಿಲ್ಲ. ಹಾಗಾಗಿ ಯುಎನ್ನ ಮೇಲ್ವಿಚಾರಣೆಯಲ್ಲಿ ಅದನ್ನು ನಡೆಸೋಕಾಗ್ಲಿಲ್ಲ. ಆ ನಂತರ ರಾಜ್ಯದ ಸಂವಿಧಾನ ಸಭೆ ಭಾರತದೊಂದಿಗಿನ ವಿಲೀನವನ್ನ ಅನುಮೋದಿಸಿತು. ಇದನ್ನು ಒಂದು ರೀತಿ ಜನರ ಇಚ್ಛೆಯ ಪರೋಕ್ಷ ಅಭಿವ್ಯಕ್ತಿ ಅಂತ ಪರಿಗಣಿಸಲಾಯಿತು.
ರಾಜ್ಯದ ಸಂವಿಧಾನ ಸಭೆಯ ಅನುಮೋದನೆಯನ್ನ ನೇರ ಜನಾಭಿಪ್ರಾಯಕ್ಕೆ ಸಮಾನ ಅಂತ ಪರಿಗಣಿಸಬಹುದಾ ಅನ್ನೋದೇ ಮೂಲಭೂತ ಪ್ರಶ್ನೆ. ವಿಶೇಷವಾಗಿ ಭಾರತ ಸರ್ಕಾರವೇ ಆರಂಭದಲ್ಲಿ ಜನರ ನೇರ ಇಚ್ಛೆಗೆ ಅತ್ಯಂತ ಪ್ರಾಮುಖ್ಯತೆ ಕೊಡ್ತೀವಿ ಅಂತ ಹೇಳಿದ್ದಾಗ. ಪಾಕಿಸ್ತಾನದ ಹಸ್ತಕ್ಷೇಪ ಒಂದು ಗಂಭೀರ ಸಮಸ್ಯೆನೇ ನಿಜ. ಆದ್ರೆ ಕೊನೆಗೆ ನೋಡಿದ್ರೆ ಕಾಶ್ಮೀರದ ಜನರಿಗೆ ತಮ್ಮ ಭವಿಷ್ಯವನ್ನ ತಾವೇ ನಿರ್ಧರಿಸೋ ನೇರ ಅವಕಾಶ ಸಿಗ್ಲಿಲ್ಲ ಅನ್ನೋದು ವಾಸ್ತವ. ಇನ್ನು ನಂತರದ ಏಕೀಕರಣ ನೀತಿಗಳ ಬಗ್ಗೆ ಸ್ವಲ್ಪ ನೋಡೋಣ. ಕೇಂದ್ರ ಸಂಸತ್ತಿನ ಅಧಿಕಾರವನ್ನ ಮೂಲ ಮೂರು ವಿಷಯಗಳನ್ನ, ರಕ್ಷಣೆ, ವಿದೇಶಾಂಗ, ಸಂವಹನ, ಮೀರಿ ಶಿಕ್ಷಣ, ಆರೋಗ್ಯ, ಅರಣ್ಯ ಹೀಗೆ ಹಲವಾರು ಕ್ಷೇತ್ರಗಳಿಗೆ ವಿಸ್ತರಿಸಲಾಯಿತು. ಭಾರತದ ಸಂವಿಧಾನದ ಅತ್ಯಂತ ಪ್ರಮುಖ ಮತ್ತು ಶಕ್ತಿಯುತ ವಿಧಿಗಳಾದ 352 ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, 356 ರಾಜ್ಯಗಳಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಮತ್ತು 357 ರಾಷ್ಟ್ರಪತಿ ಆಳ್ವಿಕೆಯಲ್ಲಿ ಕಾನೂನು ರಚಿಸುವ ಸಂಸತ್ತಿನ ಅಧಿಕಾರ ಇವುಗಳನ್ನು ಜಮ್ಮು ಮತ್ತು ಕಾಶ್ಮೀರಕ್ಕೆ ಅನ್ವಯಿಸಲಾಯಿತು. ಇದು ರಾಜ್ಯದ ಆಂತರಿಕ ಆಡಳಿತದಲ್ಲಿ ಕೇಂದ್ರದ ಹಸ್ತಕ್ಷೇಪಕ್ಕೆ ಇನ್ನೂ ಹೆಚ್ಚಿನ ಅವಕಾಶ ಮಾಡಿಕೊಡ್ತು. ಅಷ್ಟೇ ಅಲ್ಲ, ಸದ್ರಿ ರಿಯಾಸತ್, ರಾಜ್ಯದ ಮುಖ್ಯಸ್ಥ ಮತ್ತು ವಜೀರೆ ಅಲಾ, ಪ್ರಧಾನಮಂತ್ರಿ ಅಂತ ಈ ವಿಶಿಷ್ಟ ಪದನಾಮಗಳನ್ನ ತೆಗೆದುಹಾಕಿ ಬೇರೆ ರಾಜ್ಯಗಳ ಹಾಗೆ ಗವರ್ನರ್ ಮತ್ತು ಮುಖ್ಯಮಂತ್ರಿ ಅಂತ ಬದಲಾಯಿಸಿದ್ದು, ಅದು ಕೇವಲ ಹೆಸರಿನ ಬದಲಾವಣೆ ಆಗಿರಲಿಲ್ಲ. ಅದು ರಾಜ್ಯದ ಆ ವಿಶಿಷ್ಟ ಸಾಂವಿಧಾನಿಕ ಸ್ವರೂಪವನ್ನ ಒಂದು ಸಾಮಾನ್ಯ ಚೌಕಟ್ಟಿಗೆ ತರೋ ಪ್ರಯತ್ನ, ಆ ಮೂಲಕ ಅದರ ಅನನ್ಯತೆಯನ್ನ ಕಡಿಮೆ ಮಾಡೋ ಪ್ರಯತ್ನ ಆಗಿತ್ತು. ಈ ಎಲ್ಲ ಕ್ರಮಗಳು ಸ್ವಾಯತ್ತತೆಯನ್ನ ಹಂತ ಹಂತವಾಗಿ ಸವಿಸಿದವು ಅನ್ನೋ ವ್ಯಾಖ್ಯಾನ ತುಂಬಾನೇ ಪ್ರಬಲವಾಗಿದೆ.
ನೀವ್ ಹೇಳಿದ ಬದಲಾವಣೆಗಳೆಲ್ಲ ನಡೆದಿವೆ, ಅದನ್ನ ನಾನು ಒಪ್ಕೊಳ್ತೀನಿ. ಆದ್ರೆ ಅವುಗಳನ್ನ ರಾಷ್ಟ್ರೀಯ ಏಕತೆ, ಅಖಂಡತೆ, ಭದ್ರತೆ ಮತ್ತೆ ಆಡಳಿತಾತ್ಮಕ ಸುಸಂಬದ್ಧತೆಯನ್ನ ಬಲಪಡಿಸೋ ಒಂದು ವಿಶಾಲ ದೃಷ್ಟಿಕೋನದಲ್ಲಿ ನೋಡ್ಬೇಕು ಅನ್ನೋದು ನನ್ನ ಅನಿಸಿಕೆ. ಜಮ್ಮು ಮತ್ತು ಕಾಶ್ಮೀರ್ ಭಾರತದ ಅವಿಭಾಜ್ಯ ಅಂಗವಾಗಿ ದೇಶದ ಬೇರೆ ಭಾಗಗಳ ಜೊತೆ ಸಮಾನವಾಗಿ ಬೆಳೀಬೇಕು ಅನ್ನೋ ಉದ್ದೇಶವೂ ಅದರ ಹಿಂದೆ ಇತ್ತು.
ಪ್ರತಿ ಹಂತದಲ್ಲೂ ಈ ವಿಸ್ತರಣೆಗಳು ಅಥವಾ ಬದಲಾವಣೆಗಳು ಆಯಾ ಕಾಲದ ರಾಜ್ಯ ಸರ್ಕಾರಗಳ ಔಪಚಾರಿಕ ಒಪ್ಪಿಗೆಯನ್ನ ಪಡೆದೇ ಸಂವಿಧಾನದ ಕಾರ್ಯವಿಧಾನಗಳ ಪ್ರಕಾರವೇ ನಡೆದಿವೆ ಅಂತ ದಾಖಲೆಗಳು ತೋರಿಸ್ತವೆ. ಇದು ಹಠಾತ್ತನೆ ನಡೆದ ಒಂದು ಆಕ್ರಮಣಕಾರಿ ಸ್ವಾಧೀನ ಅಂತ ಹೇಳೋಕಾಗಲ್ಲ. ಬದಲಾಗಿ ಇದೊಂದು ವಿಕಾಸಾತ್ಮಕ ಪ್ರಕ್ರಿಯೆ. ಇನ್ನೊಂದು ವಿಷಯವನ್ನು ನಾವು ನೆನ್ಪಿಡಬೇಕು. ರಾಜ್ಯದ ಒಳಗೇನೆ ವಿಭಿನ್ನ ಧ್ವನಿಗಳಿದ್ವು. ಉದಾಹರಣೆಗೆ, ಜಮ್ಮು ಪ್ರದೇಶದ ಪ್ರಜಾ ಪರಿಷತ್ನಂತಹ ಸಂಘಟನೆಗಳು ಮೊದಲಿಂದಲೂ ಆರ್ಟಿಕಲ್ 370ರ ರದ್ದತಿ ಮತ್ತು ರಾಜ್ಯದ ಸಂಪೂರ್ಣ ಬೇಷರ್ತ್ ವಿಲೀನಕ್ಕಾಗಿ ಹೋರಾಟ ನಡೆಸಿದ್ವು. ಹೀಗಾಗಿ ಏಕೀಕರಣದ ಬಗ್ಗೆ ರಾಜ್ಯದೊಳಗೇನೆ ಭಿನ್ನಾಭಿಪ್ರಾಯಗಳಿದ್ವು ಅನ್ನೋದು ಸತ್ಯ.
ಅಂದಿನ ಆ ಅಸಾಧಾರಣ ಐತಿಹಾಸಿಕ, ರಾಜಕೀಯ ಮತ್ತೆ ಸೇನಾ ಪರಿಸ್ಥಿತಿಗಳಲ್ಲಿ ಅಸ್ತಿತ್ವದಲ್ಲಿದ್ದ ಕಾನೂನು ಚೌಕಟ್ಟಿನ ಅಡಿಯಲ್ಲಿ ನಡೆದ ಒಂದು ನ್ಯಾಯಸಮ್ಮತ ಪ್ರಕ್ರಿಯೆಯಾಗಿತ್ತು. ಮಹಾರಾಜರ ಸಹಿ, ಪ್ರಮುಖ ರಾಜಕೀಯ ಶಕ್ತಿಯಾದ ನ್ಯಾಷನಲ್ ಕಾನ್ಫರೆನ್ಸ್ನ ಬೆಂಬಲ ಮತ್ತೆ ಬಾಹ್ಯ ಆಕ್ರಮಣದ ತುರ್ತು ಪರಿಸ್ಥಿತಿ ಇವೆಲ್ಲ ಈ ನಿರ್ಧಾರವನ್ನ ಅನಿವಾರ್ಯಗೊಳಿಸಿದ್ವು. ಸಂವಿಧಾನದ 370ನೇ ವಿಧಿಯಡಿ ಒಟ್ಟಿದ್ದ ವಿಶೇಷ ಸ್ಥಾನಮಾನ ಅದು ಆ ಕಾಲದ ವಿಶಿಷ್ಟ ಪರಿಸ್ಥಿತಿಯನ್ನ ಪ್ರತಿಬಿಂಬಿಸುವ ಒಂದು ತಾತ್ಕಾಲಿಕ ವ್ಯವಸ್ಥೆಯಾಗಿತ್ತು. ನಂತರದ ದಶಕಗಳಲ್ಲಿ ನಡೆದ ಸಾಂವಿಧಾನಿಕ ಮತ್ತು ಆಡಳಿತಾತ್ಮಕ ಏಕೀಕರಣದ ಪ್ರಕ್ರಿಯೆ ಇದೆಯಲ್ಲ, ಅದು ರಾಷ್ಟ್ರೀಯ ಹಿತಾಸಕ್ತಿ, ಆಡಳಿತಾತ್ಮಕ ಸುಗಮತೆ ಮತ್ತು ರಾಜ್ಯ ಸರ್ಕಾರದ ಸಹಮತಿಯೊಂದಿಗೆ ಸ್ಥಾಪಿತ ಸಾಂವಿಧಾನಿಕ ಮಾರ್ಗಗಳ ಮೂಲಕವೇ ನಡೀತು.
ಅದೇ ವಿಲೀನದ ಸಂದರ್ಭಗಳನ್ನ, ವಿಶೇಷವಾಗಿ ಮಹಾರಾಜರ ಆರಂಭಿಕ ಹಿಂಜರಿಕೆ ಮತ್ತೆ ಆಕ್ರಮಣದ ತೀವ್ರ ಒತ್ತಡವನ್ನ, ಹಾಗೇನೆ ವಿಲೀನ ಪತ್ರದ ಷರತ್ತು 7 ಮತ್ತು ಆರ್ಟಿಕಲ್ 370ರಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದ ಸ್ವಾಯತ್ತತೆಯ ಭರವಸೆಗಳನ್ನು ಪರಿಗಣಿಸಿದಾಗ, ನಂತರದ ಬೆಳವಣಿಗೆಗಳು ಆ ಮೂಲಭೂತ ಭರವಸೆಗಳ ಸ್ಫೂರ್ತಿಯಿಂದ ವಿಮುಖವಾದವು ಅಂತ ವಾದ ಮಾಡೋಕೆ ಸಾಕಷ್ಟು ಆಧಾರಗಳಿವೆ. ಜನಾಭಿಪ್ರಾಯ ಸಂಗ್ರಹಣೆಯ ಭರವಸೆಯನ್ನ ಈಡೇರಿಸದೇ ಇದ್ದದ್ದು ಮತ್ತೆ ಕಾಲಾನಂತರದಲ್ಲಿ ರಾಜ್ಯ ಸರ್ಕಾರದ ಒಪ್ಪಿಗೆಯ ಹೆಸರಿನಲ್ಲೇ ಕೇಂದ್ರದ ಅಧಿಕಾರವನ್ನ ವ್ಯವಸ್ಥಿತವಾಗಿ ವಿಸ್ತರಿಸ್ತಾ ಹೋಗಿದ್ದು, ಇದೆಲ್ಲ ರಾಜ್ಯದ ವಿಶಿಷ್ಟ ಸ್ಥಾನಮಾನವನ್ನ ಕ್ರಮೇಣ ದುರ್ಬಲಗೊಳಿಸಿತು. ಅದ್ರಿಂದ ವಿಲೀನ ಅನ್ನೋದು ಕೇವಲ ಅನಿವಾರ್ಯ ಸಂದರ್ಭಗಳ ಪರಿಣಾಮ ಆಗಿತ್ತಾ ಅಥವಾ ಅದು ಸ್ವಾಯತ್ತತೆಯ ಭರವಸೆಯ ಸವೆತಕ್ಕೆ ದಾರಿ ಮಾಡಿಕೊಟ್ಟ ಒಂದು ಹಾದಿಯಾಗಿತ್ತಾ ಅನ್ನೋ ಪ್ರಶ್ನೆ ಅದು ಇವತ್ತಿಗೂ ಚರ್ಚೆಗೆ ಮುಕ್ತವಾಗಿಯೇ ಉಳಿದಿದೆ ಅಂತ ನಾನು ಭಾವಿಸ್ತೇನೆ.
ಖಂಡಿತವಾಗಿಯೂ. ನಮ್ಮ ಈ ಚರ್ಚೆನೆ ಜಮ್ಮು ಮತ್ತು ಕಾಶ್ಮೀರದ ವಿಲೀನದ ವಿಷಯ ಎಷ್ಟು ಆಳವಾದದ್ದು, ಎಷ್ಟು ಸಂಕೀರ್ಣವಾದದ್ದು ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಇದಕ್ಕೆ ಸರಳವಾದ ಒಂದೇ ಮುಖದ ಉತ್ತರಗಳಿಲ್ಲ. ಹಾಗಾಗಿ ಬೇರೆ ಬೇರೆ ದೃಷ್ಟಿಕೋನಗಳನ್ನ ಮತ್ತೆ ಅವುಗಳ ಹಿಂದಿರುವ ಐತಿಹಾಸಿಕ, ಕಾನೂನಾತ್ಮಕ ಹಾಗೆ ರಾಜಕೀಯ ತರ್ಕಗಳನ್ನ ಪರಿಶೀಲಿಸೋದು ತುಂಬಾನೇ ಮುಖ್ಯ ಆಗುತ್ತೆ.
ಹೌದು, ನೀವು ಹೇಳಿದ್ದು ಸರಿ. ಜಮ್ಮು ಮತ್ತು ಕಾಶ್ಮೀರದ ಇತಿಹಾಸ, ಅದನ ವಿಲೀನದ ಪ್ರಕ್ರಿಯೆ ಮತ್ತೆ ಅದಾದ ನಂತರದ ದಶಕಗಳ ಬೆಳವಣಿಗೆಗಳು ಇವು ಹಲವಾರು ಪದರಗಳನ್ನು ಹೊಂದಿವೆ.
ಲಭ್ಯ ಇರೋ ಮೂಲ ಸಾಮಗ್ರಿಗಳಲ್ಲಿ ಇನ್ನೂ ಹೆಚ್ಚಿನ ಅಧ್ಯಯನಕ್ಕೆ, ಅನ್ವೇಷಣೆಗೆ ಅವಕಾಶ ಇದ್ದೇ ಇದೆ. ಈ ರೀತಿ ಬೇರೆ ಬೇರೆ ದೃಷ್ಟಿಕೋನಗಳನ್ನ ಇಟ್ಟುಕೊಂಡು ಚರ್ಚೆ ಮಾಡೋದು ಈ ಸಂಕೀರ್ಣ ವಿಷಯದ ಬಗ್ಗೆ ನಮ್ಮೆಲ್ಲರ ತಿಳುವಳಿಕೆಯನ್ನ ಇನ್ನಷ್ಟು ಆಳವಾಡಿಸೋಕೆ ಸಹಾಯ ಮಾಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.